ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಎಲ್ಲಂತ ನೋಡಿದ್ರೆ ನಾವು ತಮಿಳ್ನಾಡಲ್ಲಿರುವ ಕೊಯಂಬತ್ತೂರಿಗೆ ಬಂದಿದ್ದೀವಿ. ಬಟ್ ಇಲ್ಲಿರೋ ಪ್ಲೇಸಸ್ ಬಂದು ಅಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿದೆ. ಹೆಂಗೆ ಹೇಳ್ತಿದೆ ಅಂತ ಕೇಳ್ಬೋದು. ಬಟ್ ಇಲ್ಲಿ ನೋಡ್ಬೋದು ಅಡಿಕೆ ಮರಗಳು ಒಂದು ಇಲ್ಲೂ ತುಂಬ ಜನ ಜನ ಫುಲ್ ಜಾಸ್ತಿ ಇದೆ. ಬಟ್ ಇಲ್ಲಿಂದನೂ ನಾವು ಡೈರೆಕ್ಟ್ ಕೊಯಂಬತ್ತೂರು, ಇಲ್ಲಿಂದ ನೀವು ಕೊಯಂಬತ್ತೂರಿಗೆ ಹೋಗ್ಬೇಡಿ. ಕೊಯಂಬತ್ತೂರಿಂದ ಗಾಂಧಿ ಬಜಾರಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ಈಶಾ ಫೌಂಡೇಶನ್ ನೋಡಿ ತುಂಬ ಬಸ್ ಇದೆ. ಫೋರ್ಟೀನ್ ಡಿ ಬರುತ್ತೆ. ಯಾವ ಬಸ್ ಬರುತ್ತೋ ಯಾವ ಬಸ್ ಅಂತಲ್ಲ, ಫೋರ್ಟೀನ್ ಡಿ ಬಸ್ ಬಂದು ನಿಮಗೆ ಮ್ಯಾಕ್ಸಿಮಮ್ ಫೈವ್ ಮಿನಿಟ್ಸ್ಗೊಂದು ಫೈವ್ ಮಿನಿಟ್ಸ್ಗೊಂದು ಇರುತ್ತೆ. ಅಲ್ಲಿ ಇಳಿದ್ಬಿಟ್ಟು ಈಶಾ ಫೌಂಡೇಶನ್ ಇಳಿಸ್ಬಿಟ್ಟು ಅಲ್ಲಿ ಫಸ್ಟು ಇಳಿದ್ಬಿಟ್ರೆ ಈ ಥರ ಹಸುಗಳನ್ನ ನೋಡ್ಬೋದು. ಹಸುಗಳು ಅಷ್ಟು ಬ್ಯೂಟಿಫುಲ್ಲಾಗಿ ನಮ್ಮನ್ನ ವೆಲ್ಕಮಿಂದ ಕರೆಯೋ ಥರ ಇರುತ್ತೆ. ಮತ್ತು ಹಂಗೆ ಸ್ವಲ್ಪ ಚೂರು ಮುಂದೆ ಹೋದರೆ ಶಿವಂದು ಒಂದು ದೊಡ್ಡದು ಚಿಕ್ಕದಾಗಿ ಒಂದು ವಿಗ್ರಹ ಇರುತ್ತೆ. ಅದ್ರ ಕೆಳಗಡೆ ಒಂದು ತೆಂಗಿನಕಾಯಿ ಮರದ ಒಂದು ಹಿಂದ್ಗಡೆ ಒಂದು ಕೊಟ್ಟಿರ್ತಾರೆ. ಅಷ್ಟು ನೋಡೋಕ್ಕೆ ಸೂಪರಾಗಿ ಬ್ಯೂಟಿಫುಲ್ಲಾಗಿರುತ್ತೆ. ಅಲ್ಲಿರೋ ಹಸು ಸ್ಮೆಲ್ಲು, ಅದು ಸಗಣಿ ಹಾಕಿರುತ್ತಲ್ಲ ಆ ಸಗಣಿ ಸ್ಮೆಲ್ಲು ಅಷ್ಟು ಒಂದು ಸಖತ್ತಾಗಿರೋ ಒಂದು ಸ್ಮೆಲ್ಲಿಂದ ನಮ್ಮನ್ನ welcome ಮಾಡುತ್ತೆ. ಪ್ಲೇಸಸ್ ಅಂತೂ ಅಷ್ಟು ಸೂಪರಾಗಿ ಸಖತ್ತಾಗಿ ಹೆಂಗಿದೆ ಅಂದರೆ ಬಟ್ ಅಲ್ಲೇ ಇದ್ಬಿಡೋಣ ಅನಿಸುತ್ತೆ. ಬಟ್ ಇಲ್ಲೂ ಈ ಕಡೆ ಲೈನಲ್ಲಿ ಫುಲ್ಲು ನಿಮಗೆ ಅಂಗಡಿಗಳಿರುತ್ತೆ. ಆ ಕಡೆ ಲೈನಲ್ಲಿ ಬಂದ್ಬಿಟ್ಟು parking, car parking, two wheeler parking ಎಲ್ಲ ಇರುತ್ತೆ. ಸೇಮ್ ಅದೇ ಥರನೇ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದು ಮೈಕ್ ಥರ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಒಂದು ಶಿವಂದು ಒಂದು ಶ್ಲೋಕಗಳು ಹೋಗ್ತಾನೆ ಇರುತ್ತೆ. ಇಲ್ಲೂ ತುಂಬ ಚಿಕ್ಕದಾಗಿ ಹಸುತನ ಕರ್ಕೊಂಡೋಗಿ ಜನರನ್ನ ಕರ್ಕೊಂಡೋಗೋ ಥರ ಒಂದು ಚಿಕ್ಕದಾಗಿ ಗಾಡಿ ಥರ ಒಂದು ರೆಡಿ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿದೆ. ಇದ್ರದ್ದು ಫುಲ್ ವೀಡಿಯೋ ಬಂದು ನಿಮ್ಗೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ಸಿಗ್ಬೋದು. ಇಲ್ಲೇ ಬಸ್ ಸ್ಟ್ಯಾಂಡ್ ಇಲ್ಲೇ ಹತ್ತಬೇಕು, ಇಲ್ಲೇ ನಾವು ಇಳಿಬೇಕು. ಇದ್ರದ್ದು ಹಿಂದ್ಗಡೆನೇ ಬಂದು ಯಾರನ್ನೂ ಅಲೋ ಮಾಡಲ್ಲ. ಯಾಕಂತಂದರೆ ಅದು ಫುಲ್ ಒಂಥರ ಸ್ಪೆಷಲ್ ಆ ಥರ ಇರುತ್ತೆ. ಅದಕ್ಕಂದ್ಬಿಟ್ಟು ಅಲ್ಲಿ ಹಿಂದ್ಗಡೆ ಯಾರನ್ನೂ ಅಲೋ ಮಾಡೋದು ಇಲ್ಲ. ಬಟ್ ಅಲೋ ಮಾಡ್ತಾರೆ. ಹೆಂಗೆ ಅಲೋ ಮಾಡ್ತಾರೆ ಅಂದರೆ ನಮ್ಮದು ಮೊಬೈಲ್, ವಾಲೆಟ್ ಅದೆಲ್ಲ ಇಲ್ಲೇ ಇಟ್ಬಿಟ್ಟು ಹೋಗ್ಬೇಕು. ಬಟ್ ಇಲ್ಲಿ ನೀವು ಎಲ್ಲಿ ಬೇಕಾದ್ರೂ ಸುತ್ತಾಡ್ಬೋದು. ಬಟ್ ನಿಮ್ಗೆ ಯಾವುದಕ್ಕೂ ಅಮೌಂಟ್ ಒಂದು ಕಲೆಕ್ಟ್ ಮಾಡೋದೇ ಇಲ್ಲ. ಎಲ್ಲ ನಿಮಗೆ ಫುಲ್ಲಾಗಿ ಫ್ರೀ ಇರುತ್ತೆ. ಅಲ್ಲಿ ನೀವು ನೋಡ್ಬೋದು ಚಿಕ್ಕ ಚಿಕ್ಕ ಗಾಡಿಗಳು ಥರ ಇದೆಯಲ್ಲ, ಆ ಗಾಡಿಗಳು ಬಂದ್ಬಿಟ್ಟು ಹಸು ನೋಡಿದ್ರಲ್ಲ, ಹಸುನ ಮುಂದೆ ಇದು ಮಾಡಿಬಿಟ್ಟು ಅದ್ರಲ್ಲಿ ಕೂತ್ಕೊಂಡು ಟ್ರಾವೆಲ್ ಮಾಡ್ತಾರೆ. ಬಟ್ ನೀವು ನೋಡಿರ್ಬೋದು ಎಲ್ಲ ವೀಡಿಯೋದಲ್ಲಿ. ಬಟ್ ನೋಡಿಲ್ಲ ಅಂದರೆ ಈ ವಿಡಿಯೋದಲ್ಲಿ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಇಲ್ಲಿ ಬಂದು ಈಶಾ ಫೌಂಡೇಶನ್ದು ಹೋಟೆಲ್ ಇದೆ. ಈ ಹೋಟೆಲಲ್ಲಿ ಟೇಸ್ಟು ಮ್ಯಾಕ್ಸಿಮಮ್ ಓಕೆ ಚೆನ್ನಾಗಿದೆ. ಬಟ್ ಇಲ್ಲಿಂದ ನೋಡ್ಬೇಕಾದ್ರೆ ಅಷ್ಟು ಚೆನ್ನಾಗಿದೆ. ಪ್ಲೇಸಸ್ ಬಂದು ತುಂಬ ಚೆನ್ನಾಗಿದೆ. ಬಟ್ ಈಗ ನಮ್ಮ ಬ್ಯಾಂಗ್ಳೂರಲ್ಲೂ ಚಿಕ್ಕಮಂಗ್ಳೂರು ಹತ್ರನೂ ಒಂದು ಓಪನ್ ಮಾಡಿದ್ದಾರೆ. ಅದನ್ನು ಹೆಂಗಿದೆ ಅಂತ ಗೊತ್ತಿಲ್ಲ. ಬಟ್ ಅದನ್ನು ನಾನು ಬೇಗನೆ ನಿಮಗೆ ಟ್ರೈ ಮಾಡಿ ವ್ಲಾಗಲ್ಲಿ ಅಟ್ಯಾಚ್ ಮಾಡ್ತೀನಿ. ಟ್ರಾವೆಲ್ ಕಡೆಯಿಂದ ಮಿಸ್ ಮಾಡಿಲ್ದೆ ನೋಡಿ. ನಾನು ಹೇಳಿದ್ನಲ್ಲ ಚಿಕ್ಕ ಚಿಕ್ಕ ಕಲ್ಲು ಥರ ಮಾಡಿದ್ದಾರೆ ಅಂದ್ಬಿಟ್ಟು, ಸೇಮ್ ಅದೇ ಕಲ್ಲು. ಇದು ಬಂದು ಸ್ಪೀಕರ್ ಬಾಕ್ಸು. ಇದರಿಂದ ಅವರು ಸದ್ಗುರು ಅವರು ಬಂದು ಒಂದು ಶ್ಲೋಕ ಒಂದು ಇದು ಮಾಡಿರ್ತಾರೆ. ಆ ಶ್ಲೋಕ ಬಂದು ಅದರಲ್ಲಿ ಪ್ಲೇ ಆಗ್ತಾ ಇರುತ್ತೆ. ನಾನು ಹೇಳಿದ್ನಲ್ಲ ಗಾಡಿಯಿಂದ ಕರ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು, ಈ ಥರ ಹಸುನ ಹಿಡ್ಕೊಂಡು ಅಲ್ಲಿ ಇದು ಮಾಡ್ತಿರ್ತಾರೆ. ಅಲ್ಲಿಗೆ ಒಬ್ಬರಿಗೆ ಬಂದು ಟೆನ್ ರುಪೀಸನ್ನು ಕಲೆಕ್ಟ್ ಮಾಡ್ತಾರೆ. ಇಲ್ಲಿಂದ ರಿಟರ್ನ್ ಕರ್ಕೊಂಡೋಗಿ ಬಿಡೋಕ್ಕೆ ಮಾತ್ರ. ಅಲ್ಲಿಂದ ರಿಟರ್ನ್ ಹಂಗೆ ಕರ್ಕೊಂಡು ಇಲ್ಲಿ ಬಿಡೋಕ್ಕೆ ಟ್ವೆಂಟಿ ರುಪೀಸ್, ಹೋಗೋಕ್ಕೆ ಟೆನ್ ಬರೋಕ್ಕೆ ಟೆನ್, ಟ್ವೆಂಟಿ ತೊಗೊತಾರೆ. ಬಟ್ ಅಷ್ಟೇನು ದೂರ ಇಲ್ಲ, ಮ್ಯಾಕ್ಸಿಮಮ್ ಒಂದು one kilometre one and half kilometre ಇರ್ಬೋದು ಅಷ್ಟೇ. ಆ ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರನ್ನ ನಾವು ಮಾರ್ನಿಂಗಲ್ಲಿ ಒಂದು ಸೆವೆನ್ ಸೆವೆನ್ ಸಿಕ್ಸ್ ತರ್ಟಿ ಹೋಗ್ಬಿಟ್ರೆ ಪ್ಲೇಸಸ್ ಚೆನ್ನಾಗಿರುತ್ತೆ. ಬಟ್ ಒಂದು ಸ್ವಲ್ಪ ನೇಚರ್ ಆಗಿರ್ಬೋದು, ಗಾಳಿ ಎಲ್ಲ ಚೆನ್ನಾಗಿ ಬರುತ್ತೆ, ಅದರಿಂದ ನೀವು ನೋಡ್ಬೋದು. ಬಟ್ ತುಂಬ ಬಿಸಿಲು ಬಂದ್ಬಿಟ್ರೆ ಅರೌಂಡ್ ಒಂದು ಟೆನ್ ತರ್ಟಿ ಲೆವೆನ್ ಆದರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಬಟ್ ಆ ಟೈಮ್ ನಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಗಾಡಿಯಿಂದ ಯೂಸ್ ಮಾಡ್ತಾರೆ. ಬಟ್ ನೀವೇನಾದರೂ ಗಾಡಿಯಲ್ಲಿ ಹೋಗ್ಬೇಕಂದ್ರೆ ಬಟ್ your choice, but ಹೆಂಗೆ ಬೇಕಂಗೆ ಟ್ರೈ ಮಾಡಿ ನೋಡಿ. ಇದೇ ಒಂದು ಶಿವಂದು ಹಿಂದ್ಗಡೆ ಇರೋ ಸ್ಟ್ಯಾಚು. ಬಟ್ ಇಲ್ಲಿಂದ ನಾವು ಮುಂದ್ಗಡೆ ನಡ್ಕೊಂಡು ಹೋಗ್ಬೇಕು. ಬಟ್ ಇಲ್ಲಿ ಪ್ಲೇಸ್ಗೆ ನಾವು ಬಂದಿರೋ ಕಾರಣ ಏನಂತಂದರೆ, ಹಿಂದ್ಗಡೆ ಬಂದು ವೆಲ್ಲಂಗಿರಿ ಅಂತೇಳಿ ಆ ದೊಡ್ಡದು ಬೆಟ್ಟ ಇದೆಯಲ್ಲ, ಆ ಬೆಟ್ಟನ ಈಗ ನಾವು ಹತ್ತಕ್ಕೆ ಬಂದಿರೋದು. ಬೈ ಚಾನ್ಸ್ ನಾವು ಹತ್ತಕ್ಕೆ ಬರಬೇಕಾದ್ರೆ ಅದು ಟೆಂಪಲ್ ಬಂದು ಕ್ಲೋಸ್ ಮಾಡಿದಾರಂತೆ. ಬಟ್ ಅದು ಎಕ್ಸಾಕ್ಟಾಗಿ ಹೆಂಗೆ ಏನಂತ ಗೊತ್ತಿಲ್ಲ. ಬಟ್ ಅದ್ರದ್ದು ನಾನು ವೀಡಿಯೋ ಬಂದು ನಿಮಗೆ ಅಟ್ಯಾಚ್ ಮಾಡಿರ್ತೀನಿ. ಈ ವಿಡಿಯೋ ನಾನು ತೆಗಿತಿರೋದೀಗ ಫೆಬ್ರವರಿಯಲ್ಲಿ ತೆಗಿತಾ ಇದ್ದೀನಿ. ಅದನ್ನು ಮಾರ್ಚಲ್ಲಿ ಇದು ದೇವಸ್ಥಾನ ಬಂದು ಓಪನ್ ಮಾಡ್ತಾರಂತೆ. ಮಾರ್ಚ್ ಏಯ್ಟು ಅದು ಶಿವರಾತ್ರಿ ದಿನ ಓಪನ್ ಮಾಡ್ತಿದ್ದಾರೆ. ಅದು ವಿಡಿಯೋ ನಾನು ನಿಮಗೆ ಅಟ್ಯಾಚ್ ಮಾಡಿರ್ತೀನಿ. ಅದು ಹೋಗಿ ಬಂದರೆ ಅಟ್ಯಾಚ್ ಮಾಡ್ತೀನಿ, ಮಿಸ್ ಮಾಡಿದ್ರೆ ನೋಡಿ. ಅದೇ ಥರ Naveen traveler ಕನ್ನಡ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮಿಸ್ ಮಾಡಿಲ್ಲದೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಮಾಡ್ತಿರುವ ಒಂದೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ಸ್ವಲ್ಪ ಸಪೋರ್ಟ್ ಮಾಡಿ, ಎನ್ಕರೇಜ್ ಮಾಡಿ ನಮಗೂ ನಿಮಗೂ ಫುಲ್ ಫುಲ್ ಎಂಟರ್ಟೈನ್ಮೆಂಟ್ ಆಗಿರೋ ವೀಡಿಯೋ ಮ್ಯಾಕ್ಸಿಮಮ್ ಇದೇ ಥರ ಇದಕ್ಕಿಂತ ಫುಲ್ ಚಾಲೆಂಜಿಂಗ್ ಇರೋ ಟಫಿಗಿರೋ ಚಾನಲ್ ಸಾರಿ ಟ್ರಾವೆಲ್ ಎಲ್ಲ ನಾವು ಮಾಡ್ತಾನೇ ಇದ್ದೀವಿ. ಅದು ನಿಮಗೆ ಒನ್ ಬೈ ಒನ್ ಬರ್ತಾನೆ ಇರುತ್ತೆ. ಮ್ಯಾಕ್ಸಿಮಮ್ ಟೆನ್ ಡೇಸ್ಗೊಂದು, ಫಿಫ್ಟೀನ್ ಡೇಸ್ಗೊಂದು. ಇದೇ ಬಂದು ತಮಿಳ್ನಾಡಲ್ಲಿರುವ ಸ್ಟ್ಯಾಚು. ಇದರಲ್ಲಿ ಎರಡು ಭಾಗ ಬರುತ್ತೆ. ಒಂದು ಬಂದು ಒರಿಜಿನಲ್ ಆಗಿರೋ ಶಿವಂದು ಆಫೀಸ್ ಬರುತ್ತೆ, ಮತ್ತು ಪಾರ್ವತಿದು ಆಫೀಸ್ ಬರುತ್ತೆ. ಏನಕ್ಕೆ ಆಫ್ ಆಫ್ ಬರುತ್ತೆ ಅಂತಂದರೆ ಇಬ್ಬ ಎರಡೂ ಸೇರಿದು ಒಂದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಅದು ಶಿವರಾತ್ರಿ ದಿನ ಬಂದು ರಾತ್ರಿ ಟೈಮಲ್ಲಿ ಅದೊಂದು ಲೈಟ್ ಫೋಕಸ್ ಎಲ್ಲ ಇದು ಮಾಡಿ ಅದೊಂದು ದೊಡ್ಡ ಸೂಪರಾಗಿ ಮಾಡ್ತಾರೆ. ಅದು ನೀವು ಕೆಲವು ಜನ ಎಷ್ಟು ಜನ ನೋಡಿದ್ರೆ ಅಂದ್ಬಿಟ್ಟು ನನ್ನ ಕಮೆಂಟಲ್ಲಿ ಪಿನ್ ಮಾಡಿ. ಮತ್ತು ಅಲ್ಲಿ ಚಿಕ್ಕದಾಗಿ ಒಂದು ಮಂಟಪ ಥರ ಇದೆಯಲ್ಲ, ಆ ಮಂಟಪದಲ್ಲಿ ಬಂದು ಪಂಚಲಿಂಗ ಅಂತೇಳಿ ಒಂದು ದೊಡ್ಡದು ಹಾವು ಟೈಪಲ್ಲಿ ಬಂದು ಲಿಂಗ ಒಂದಿದೆ. ಆ ಲಿಂಗನ ಬಂದು ನಮ್ಮ ಕೈಯಿಂದನೇ ಹಸು ಸಾರಿ ಹಸು ಹಾಲು ತೊಗೊಂಡು ನಮ್ಮ ಕೈಯಿಂದನೇ ಅದು ಅಭಿಷೇಕ ಪೂಜೆ ಮಾಡ್ತಾ ಇರುತ್ತೆ. ಅದು ಹಸು ಬಂದು ಪ್ಯೂರ್ ಹಸು ಹಾಲಿರುತ್ತೆ. ಯಾಕಂದರೆ ಇಲ್ಲಿಂದನೇ ಅವ್ರದ್ದು ಹಸು ಹಾಲಿಂದ ನೀರು ಸಾರಿ ಹಸುವಿಂದ ಹಾಲು ತಗೊಂಡು ಇಲ್ಲಿ ಇಟ್ಕೊಂಡು ಜಸ್ಟ್ ಅದು ಎಲ್ಲ ಫುಲ್ ಫ್ರೀ ಆಗಿರುತ್ತೆ. ಯಾವುದು ನಿಮಗೆ ಕಾಸ್ಟ್ ಅಂತ ಇರೋದೇ ಇಲ್ಲ. ನನಗೆ ಫ್ರೀ ಇರಬೇಕು, ಬರೀ ಇಲ್ಲಿಂದ ಹೋಗೋದು ಮಾತ್ರ ಇರಬೇಕು, ಮತ್ತು ಬರೋದಿರಬೇಕು, ಆ ತಿಂಡಿ ಮಾತ್ರ ಖರ್ಚಾದರೆ ಸಾಕು. ನಾನು ಅಲ್ಲಿಗೂ ದೇವಸ್ಥಾನ ಒಳಗಡೆ ಹೋದ್ರೆ ನನಗೆ ಯಾವ ಖರ್ಚು ಇರಬಾರ್ದು, ಒಂದು ಖರ್ಚು ಇರಬಾರ್ದು ಅಂತಂದರೆ ಒಂದು ಸತಿ ಈ ಟೆಂಪಲ್ನ ವಿಸಿಟ್ ಮಾಡಿ ನೋಡಿ. ನನಗೆ ಗೊತ್ತಾಗಿ ಇಲ್ಲ ಅಷ್ಟೇನು ಜಾಸ್ತಿ ಕಾಸೇನು ತೊಗೊಳೋದೇ ಇಲ್ಲ. ಬಟ್ ನಾವೇನಾದರೂ ಸ್ನ್ಯಾಕ್ಸ್ ತೊಗೋಬೇಕು, ಸಮಥಿಂಗ್ ನೀರು ಬಾಟಲ್ ತೊಗೋಬೇಕಂದ್ರೆ ಮಾತ್ರ ನಾವು ಅದರಲ್ಲಿ ಅಮೌಂಟ್ ಪೇ ಮಾಡೋ ಥರ ಇರುತ್ತೆ. ಅಷ್ಟು ಬಿಟ್ಟರೆ ಮಿಕ್ಕಿದ್ದು ಏನಿರಲ್ಲ.
ವಿಡಿಯೋ ಇದರಿಂದ ಹಿಂದ್ಗಡೆ ನೋಡಿ ಸೇಮ್ ಅದೇ ಥರ ಇರುತ್ತೆ. ಬಟ್ ತುಂಬ ಚೆನ್ನಾಗಿದೆ ಇದು. ಯಾಕಂದ್ರೆ ನಿಮ್ಗೆ ನೋಡ್ಬೋದು, ಹಿಂಗೆ ನೋಡಿದ್ರೆ ನಿಮ್ಮೊಂದು ಮ್ಯಾಕ್ಸಿಮಮ್ ಒಂದು ಶೇಡ್ ಥರ ಕಾಣಿಸುತ್ತೆ. ರೈಟ್ ಸೈಡಲ್ಲಿ, left side sorry right side ಇರೋದು ಬಂದ್ಬಿಟ್ಟು ಇದೇ ನಾವು ಅಷ್ಟೇ ಈಗ ಟೆಂಪಲ್ ಹತ್ಬೇಕಂತೇಳಿ ಬಂದಿರೋದು ಬಿ ಬೆಟ್ಟ ಒಳಗಡೆ ಮತ್ತು ಏನೇನು ದೇವ್ರು ಇರುತ್ತೆ ಅಂತೇಳಿ ಹಾಕಿದ್ದಾರೆ. ಧ್ಯಾನ ಲಿಂಗ ಇದೆ, ಬಟ್ ಅದ್ರದ್ದು ನನ್ನ ಕೈ ಫುಲ್ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂದ್ರೆ ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ. ಅದು ಫೋಟೋ ಅಟ್ಯಾಚ್ ಮಾಡಿರ್ತೀನಿ ನೋಡಿ, ಮಿಸ್ ಮಾಡಿಲ್ಲದೆ. ಅಷ್ಟು ಚೆನ್ನಾಗಿದೆ ಪ್ಲೇಸಸ್ ಬಂದು. ಯಾಕಂದರೆ ಇದು ಒಂದು ಈಶಾ ಫೌಂಡೇಶನ್ ಟೆಂಪಲ್ ಕಡೆಯಿಂದನೇ ಕರ್ಕೊಂಡು ಹೋಗ್ತಾರೆ. ಅದು ಮಾರ್ಚ್ ಟ್ವೆಂಟಿ ಫೈಯಿಂದ ಕರ್ಕೊಂಡು ಹೋಗ್ತಾರೆ. ನೀವು ಯಾರಾದ್ರು ಹೋಗ್ಬೇಕಂತಂದರೆ ಅಲ್ಲಿ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನೀವು ಡಯಲ್ ಮಾಡಿ ಅದ್ರ ಜೊತೆಯಿಂದ ಹೋಗಂಗಿದ್ರೆ ಹೋಗಿ ಬನ್ನಿ. ಬಟ್ ಪ್ಲೇಸಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಮೆಸೇಜ್ ಮಾಡಿ. ಇದು ಬಂದು ಮೈನ್ ಎಂಟ್ರೆನ್ಸ್. ಮೈನ್ ಎಂಟ್ರೆನ್ಸ್ ಅಂದರೆ ನಾವು ಆ ಕಡೆ ಹೋಗ್ಬೇಕಂತ ಹೇಳ್ತೀರಲ್ಲ, ಅಲ್ಲಿ ಒಂದು ಸ್ನಾನ ಮಾಡಿಕೊಂಡು ಬರೀ ಅಲ್ಲೊಂದು ಟವಲ್ ಕೊಡ್ತಾರೆ. ಆ ಟವಲ್ನ ಹಾಕ್ಕೊಂಡು ನಾವು ನೀರು ಕೆಳಗಡೆ ನೀರು ಒಳಗಡೆ ಹೋಗಿ ಆ ಲಿಂಗನ ಬಂದು ನಾವು ನಮ್ಮ ಕೈಯಾರೆ ಅಪ್ಪಿಕೊಂಡ್ಬೋದು. ಅಪ್ಕೊಂಡು ನಾವು ಅದನ್ನ ಧ್ಯಾನ ಮಾಡಿಕೊಂಡು ಹೊರಗಡೆಯಿಂದ ಬರ್ಬೋದು. ಬಟ್ ನೀರು ಬಂದು ಅಷ್ಟು ಫುಲ್ಲು ಕೋಲ್ಡಾಗಿರುತ್ತೆ. ಈ ಒಂದು ಐಸ್ ಕ್ಯೂಬಲ್ಲಿ ನಾವು ಸ್ನಾನ ಮಾಡ್ರೆ ಹೆಂಗಿರುತ್ತೋ ಸೇಮ್ ಅದೇ ಥರ ಒಂದು ಫೀಲ್ ಇರುತ್ತೆ, ಸೇಮ್ ಅದೇ ಥರನೇ ಇರುತ್ತೆ. ಬಟ್ ಒಂದ್ಸತಿ ನನಗೆ ಚಾಲೆಂಜಿಂಗ್ ಇರಬೇಕು, ನಾನು ಎಷ್ಟು ದೊಡ್ಡ ಥರ ಮಾಡ್ತೀನಿ ಅಂದರೆ ಒಂದ್ಸತಿ ಹೋಗಿ ಟ್ರೈ ಮಾಡಿ ನೋಡಿ, ಅಷ್ಟು ನಿಮಗೆ ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ಲಾಗಿ ಅನಿಸುತ್ತೆ. ಒಂದ್ಸತಿ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ಜೊತೆ ಹೋಗಿ ಇನ್ನೂ ಚೆನ್ನಾಗಿರುತ್ತೆ. ಇದು ಅಲ್ಲಿಂದ ನಾವು ಮೈನ್ ಎಂಟ್ರೆನ್ಸ್ ಒಂಚೂರು ಫುಲ್ ಒಳಗಡೆ ಗಂಟ ನಡ್ಕೊಂಡು ಹೋಗೋ ಥರ ಹೆಂಗಿರುತ್ತೆ ಇದು. ಅದಾದಮೇಲೆ ನಾನು ನಿಮಗೆ ಅದು ಕೊಳ ಥರ ಒಂದು ಬರುತ್ತಲ್ಲ, ನನ್ನ ದೇವ್ರು ನನಗೆ ಅಪ್ಪಿಕೊಳ್ಳೋ ಥರ ಬರುತ್ತಂದಲ್ಲ, ಅದನ್ನು ಫೋಟೋ ನಾನು ಇದರಲ್ಲಿ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಇದೇನೇ ಅದು ಫೋಟೋ ಬಂದು ಹಿಂಗಿರುತ್ತೆ. ನಾವು ಅಲ್ಲೊಂದು ಅಮೌಂಟ್ ಪೇ ಮಾಡಿಬಿಟ್ಟು ಇಲ್ಲಿಗೆ ಹೋಗಿ ಆ ದೇವ್ರು ಒಳಗೆ ನೀರು ಒಳಗಡೆ ಹೋಗ್ಬೇಕಾದ್ರೆ ನಾವು ಅದನ್ನ ಇದು ಮಾಡೋ ಥರ, ಅದು ನಮ್ಮ ಇಷ್ಟನೇ, ಬೇಕಾದ್ರೆ ಹೋಗ್ಬೋದು, ಬೇಡ ಅಂದರೆ ಬಿಟ್ಬಿಡ್ಬೋದು. ಮತ್ತು ಇದಾದಮೇಲೆ ನಮಗೆ ಧ್ಯಾನ ಲಿಂಗ ಅಂತ ಹೇಳಿ ಬರುತ್ತೆ. ಅಲ್ಲಿ ಹೋದರೆ ಒಳಗಡೆ ಕಿರ್ಚಕ್ಕೆ ಹೋಗ್ಬಾರ್ದು, ಏನು ಹೋಗ್ಬಾರ್ದು. ಬರೀ ಆ ಇಟ್ಟಿಗೆ ಕಲ್ಲಲ್ಲಿ ಕಟ್ಟಿರೋ ಒಂದು ದೊಡ್ಡದು ಕೊಗೆ ಥರ ಇರುತ್ತೆ. ಅದರೊಳಗಡೆ ಪಂಚಲಿಂಗ ಅಂತೇಳಿ ಹಾವುದು ಸುತ್ತಕೊಂಡು ಲಿಂಗ ಒಂದು ಮಾಡಿರ್ತಾರೆ. ಅದ್ರ ಮೇಲ್ಗಡೆ ಎಣ್ಣೆ ಉಯ್ದಿರ್ತಾರೆ, ಅದು ತುಪ್ಪ ಏನೋ ಉಯ್ದಿರ್ತಾರೆ. ಅದರಿಂದ ಅದು ಮೇಲೆ ಬಂದು ಒಂದೊಂದು ಡ್ರಾಪಾಗಿ ನೀರು ಬೀಳ್ತಾನೆ ಇರುತ್ತೆ. ಅದು ನಮ್ಮ ಕೈಯಿಂದನೇ ಅಭಿಷೇಕ ಮಾಡ್ಬೋದು. ಅದಕ್ಕೆ ಟ್ವೆಂಟಿ ರುಪೀಸ್ ತರ್ಟಿ ರುಪೀಸ್ ಏನೋ ತೊಗೊತಾರೆ, ಬಟ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಒಂದ್ಸತಿ ನೀವು ಟ್ರೈ ಮಾಡ್ಬೇಕಾದ್ರೆ ಒಂದು ಟ್ರೈ ಮಾಡಿ ನೋಡಿ. ಮತ್ತು ಅಮ್ಮ ಲಿಂಗಮ್ ಅಂತೇಳಿ ಏನೋ ಒಂದು ಕರೀತಾರೆ, ಸೇಮ್ ಇದೇನೆ ಎಕ್ಸಾಕ್ಟಾಗಿ. ಇದು ನೋಡ್ಕೊಂಡು ನಾವು ಆಚೆ ಬಂದರೆ ಟೆಂಪಲ್ ಮುಗೀತು. ಬಟ್ ಇದಂತೂ ನೋಡೋಕ್ಕೆ ಅಷ್ಟು ಭಯಂಕರವಾಗಿದೆ. ನೀವೇನೋ ಒಂದ್ಸತಿ ಟ್ರೈ ಮಾಡ್ಬೇಕು ಅನ್ಸತ್ತೆ, ಟ್ರೈ ಮಾಡಿ ನೋಡಿ. ಬಟ್ ಪ್ಲೇಸಸ್ ಚೆನ್ನಾಗಿದೆ ನನಗೆ ಗೊತ್ತಾಗಿ. ಬಟ್ ಮರ್ತಿಲ್ಲದೆ ನವೀನ್ ಟ್ರಾವೆಲ್ Naveen travelerನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮರ್ತಿಲ್ಲದೆ ಎಷ್ಟು ಜನ ಟೆಂಪಲ್ಗೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಕೆಳಗಡೆ ನನಗೆ ಕಮೆಂಟ್ ಮಾಡಿ.